ಹಾಯ್ ಎಲ್ಲರಿಗೂ ನಮಸ್ಕಾರ, welcome to Priya Chavan vlogs. ನನ್ನ ಹೆಸರು ಪ್ರಿಯಾ. ನೋಡ್ರಿ ಮೋಮೋಸ್ ಎಷ್ಟು ಮಸ್ತ್ ಕಾಣಕತ್ತಾವಲ್ಲ. ಇದು ಈಸಿ ಮತ್ತು ಸಿಂಪಲ್ ವೇನಾಗ ಮಸ್ತ್ ಮನ್ಯಾಗ ಪಾರ್ಟಿ ಇತ್ತಂದ್ರೆ ಇಲ್ಲಾಂದ್ರೆ ಮಕ್ಳಿಗೆ ಟಿಫಿನಿಗೆ ಕೊಡಕ್ಕೆ ಭಾರಿ ಇರ್ತೈತೆ ನೋಡ್ರಿ. ಇದು ನಾನು ಕಾರ್ನ್ ಚೀಸ್ ಮೋಮೋಸ್ ಮಾಡೀನಿ. ಹೆಂಗೆ ಮಾಡೋದು ರೆಸಿಪಿ ಅಂತ ನಿಮಗೆ ಶೇರ್ ಮಾಡ್ತೀನಿ ಬರ್ರಿ. ನಾ ಇಲ್ಲಿ ಒಂದು ಸ್ವಲ್ಪ ಮೈದಾ ಹಿಟ್ಟು ತೊಗೊಂಡು ಅದ್ರೊಳಗೆ ನಾ ಇಲ್ಲಿ ಪಾಲಕ್ದ ಪೇಸ್ಟ್ ಹಾಕ್ಕೊಂಡಿನಿ. ಆಮೇಲೆ ಒಂದು ಸ್ವಲ್ಪ ಮೈದಾ ಹಿಟ್ಟನ್ನ ಕೂಡ ಅದ್ರೊಳಗೆ ಉಪ್ಪು ಹಾಕ್ಕೊಂಡು ಚೆಂದಾಗಿ ನಾದ್ಕೊಂಡು ಇಟ್ಕೊಂಡಿನಿ. ಅದನ್ನು ಸ್ವಲ್ಪ ರೆಸ್ಟ್ ಮಾಡಕ್ಕೆ ಬಿಡಬೇಕು. ನಾವು ಎಷ್ಟು ರೆಸ್ಟ್ ಮಾಡಕ್ಕೆ ಬಿಡ್ತೀವಿ ಅಷ್ಟು ಚಂದ ಸಾಫ್ಟ್ ಆಗ್ತಾವೆ. ಹೀಗಾಗಿ ನಾನು ಅದನ್ನ ಏನು ಮಾಡಿದೆ, ಫಸ್ಟ್ ಏನು ಮಾಡಿದೆ ಅಂದ್ರೆ ಅದನ್ನು ರೆಸ್ಟ್ ಮಾಡೋಕೆ ಇಟ್ಬಿಟ್ಟಿನಿ. ಆಮೇಲೆ ನಾ ಇಲ್ಲಿ ಸ್ವೀಟ್ ಕಾರ್ನ್ ತೊಗೊಂಡಿನಿ ನೋಡಿರಿ. ಸ್ವೀಟ್ ಕಾರ್ನ್ ತೊಗೊಂಡು ನಾನಿಲ್ಲಿ ಅರ್ಧ ಭಾಗ ಮಾಡ್ಕೊಂಡಿನಿ. ಅರ್ಧ ಭಾಗ ಮಾಡಿಕೊಂಡು ಎಲ್ಲನೂ ಹಿಂಗೆ ನೋಡಿರಿ, ಹಿಂಗೆ ಕಟ್ ಮಾಡ್ಕೊಳಕತ್ತೀನಿಲ್ಲ, ಈ ಥರ ಕಟ್ ಮಾಡ್ಕೊಂಡ್ರೆ ಈಸಿ ಮೆಥಡ್ನಾಗ ಎಲ್ಲ ಬಂದುಬಿಡ್ತಾವೆ. ಆಮೇಲೆ ನಾವು ಹೆಂಗೂ ಚಾಪ್ ಮಾಡೋದು ಇರ್ತೈತಿ, ಹೀಗಾಗಿ ಹಿಂಗೆ ಕಟ್ ಮಾಡ್ಕೊಂಡ್ರೆ ಈಸಿ ಇರ್ತೈತಿ ನೋಡಿರಿ. ನಾನೊಂದು ಚಾಪಿಂಗ್ ಮಷಿನ್ ತೊಗೊಂಡು ಅದ್ರೊಳಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಆಮೇಲೆ ಎಲ್ಲ ಸ್ವೀಟ್ ಕಾರ್ನ ತೊಗೊಂಡು ನಾನಿಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡಿರಿ. ನೀವು ಬೇಕಿತ್ತಂದ್ರೆ ಇದ್ರೊಳಗೆ ನಿಮ್ಗೆ ಬೇಕಾಗಿದ್ದ ವೆಜಿಟೇಬಲ್ಸ್ನು ಕೂಡ ಹಾಕ್ಕೋಬೋದು. ನಾನಿಲ್ಲಿ ಒಂದು ಆನಿಯನ್ ಕೂಡ ಹಾಕ್ಕೊಂಡಿದ್ದೆ. ಒಂದು ಸ್ವಲ್ಪ ಬಟ್ರ್ ತೊಗೊಂಡು ನಾ ಏನು ಮಾಡ್ತೀನಪ್ಪ ಅಂತಂದರೆ ಏನು ಚಾಪ್ ಮಾಡಿ ಇಟ್ಕೊಂಡಿದ್ದೆಲ್ಲ ಅದನ್ನೆಲ್ಲನೂ ನಾನಿಲ್ಲಿ ಆ್ಯಡ್ ಮಾಡ್ಕೊತೀನಿ. ಆ್ಯಡ್ ಮಾಡಿಕೊಂಡು ಲೈಟಂಗೆ ಅದನ್ನೆಲ್ಲ ಚೆನ್ನಾಗಿ ಒಂದು ಸ್ವಲ್ಪ ಕುಕ್ ಆದರೆ ಸಾಕು, ಜಾಸ್ತಿ ಕುಕ್ ಆಗೋದೇನು ಅವಶ್ಯಕತೆ ಇಲ್ಲ, ಒಂದು ಸ್ವಲ್ಪ ಕುಕ್ ಆದರೆ ಸಾಕು. ಆಮೇಲೆ ಒಂದು ಸ್ವಲ್ಪ ಉಪ್ಪು, ಆಮೇಲೆ ಒಂದು ಸ್ವಲ್ಪ ಬ್ಲ್ಯಾಕ್ ಪೆಪ್ಪರ್ ಹಾಕಿ ನಾನು ಚೆನ್ನಾಗಿ ಅಳಗಾಡಿಸ್ತೀನಿ. ನಿಮಗಿಲ್ಲಿ ಬೇಕಿತ್ತಂದ್ರೆ ಅಜಿನೋಮೋಟೋನು ಕೂಡ ನೀವೆಲ್ಲ ಆ್ಯಡ್ ಮಾಡ್ಕೋಬೋದು. ಅದನ್ನೆಲ್ಲ ನಾನು ಒಂದು ಬೌಲ್ನಾಗೆ ಎತ್ತಿಡ್ತೀನಿ. ಎತ್ತಿಟ್ಟು ಅದನ್ನು ತಣ್ಣಗಾಗಕ್ಕೆ ಬಿಡ್ತೀನಿ ಕಂಪ್ಲೀಟ್ಲಿ. ಚೀಸ್ನ ನಾವು ಆಮೇಲೆ ಆ್ಯಡ್ ಮಾಡಬೇಕು ತಣ್ಣಗಾದ್ಮೇಲೆ. ನಾನು ಅದನ್ನು ಹೆಂಗೆ ಲೇಯರಿಂಗ್ ಮಾಡಿದ್ದೆ ಅಂಥೇಳಿ ನಿಮಗೆ ತೋರಿಸ್ಕೊಡ್ತೀನಿ ನೋಡಿರಿ. ಫಸ್ಟ್ ನಾನೆಲ್ಲ ಏನು ಮಾಡಿದೆಪ್ಪ ಅಂತಂದ್ರೆ ಚಂದಂಗಿ ಹಿಂಗೆ ಲಾಟಿಸ್ಕೊಂಡೆ. ನನ್ನ ಹಿಟ್ಟು ಒಂದು ಸ್ವಲ್ಪ ಅಳಸಾಗಿತ್ತು, ಹೀಗಾಗಿ ಲಟ್ಟಣಿಗೆ ಅಂಟ್ಕೊಳಕತ್ತಿತ್ತು. ಒಂದು ಸ್ವಲ್ಪ ನೀವು ಗಟ್ಟಿನ ನಾದ್ಕೊಂಡ್ರು ಏನೂ ಪರವಾಗಿಲ್ಲ ನೋಡಿರಿ. ಹಿಂಗೆ ಚಂದಂಗಿ ನಾನೇನು ಮಾಡಿದೆಪ್ಪ ಅಂತಂದ್ರೆ ಅದನ್ನು ವೈಟ್ ಕಲರ್ದೇನಿತ್ತು ಅದನ್ನು ಒಳಗಡೆ ಇಟ್ಟು ಹಿಂಗೆ ರೋಲ್ ಮಾಡಿಕೊಂಡೆ. ಸ್ವಿಸ್ ರೋಲ್ ಥರನೇ ಮಾಡ್ಕೋಬೇಕು. ಹಿಂಗೆ ಮಾಡಿಕೊಂಡು ಚೆನ್ನಾಗಿ ಎಲ್ಲನೂ ನಾನು ಹಿಂಗೆ ಉಳ್ಳಿ ಮಾಡ್ಕೊಂಡು ಇಟ್ಕೊಂಡೆ. ಆಮೇಲೆ ನೋಡಿ ಹಿಂಗೆ ಅರ್ಧ ಭಾಗ ಮಾಡಿಕೊಂಡು ಹಿಂಗೆ ಕಟ್ ಮಾಡಿಕೊಂಡು ನಾನು ಉಳ್ಳಿ ಮಾಡ್ಕೊಂಡು ಇಟ್ಕೋತೀನಿ. ಅಂದ್ರೆ ನನಗೆ ಪಟ ಪಟ ಮಾಡೋಕೆ ಈಸಿ ಆಗ್ತೈತೆ ಅಂಥೇಳಿ ನೋಡಿರಿ. ಫಸ್ಟಿಗೆ ಕಟ್ ಮಾಡ್ಕೊಂಡು ಇಟ್ಕೊಳ ಹಿಂಗೆ ಕಾಣಿಸ್ತೈತಿ. ಎಲ್ಲ ಆದಮೇಲೆ ನಾನೇನು ಮಾಡಿದೆಪ್ಪ ಅಂತಂದ್ರೆ ಅವನ್ನೆಲ್ಲನೂ ಲಟ್ಟಿಸಿ ಎಲೆ ಅಂತಾರಲ್ಲ, ಎಲ್ಲನೂ ಎಲೆನ ಮಾಡಿ ಇಟ್ಕೊಂಡ್ಬಿಟ್ಟೆ. ಈಸಿ ಆಗ್ತೈತಿ, ಒಂದೊಂದೇ ಒಂದೊಂದೇ ಮಾಡ್ಕೋತ ಕೂತ್ರೆ ಭಾಳ ಟೈಮ್ ಆಗ್ತೈತಿ. ಹೀಗಾಗಿ ನಾನೇನು ಮಾಡಿದೆಪ್ಪ ಅಂದ್ರೆ ಎಲ್ಲ ಎಲೆನೂ ಒಮ್ಮೆ ಮಾಡಿಕೊಂಡು ಚೆಂದಂಗೆ ಆ ಬುಟ್ಟಿ ಮೇಲೆಲ್ಲ ಹಾಕಿ ಇಟ್ಬಿಟ್ಟೆ. ತೋರಿಸ್ತೀನಿ ನೋಡಿರಿ, ಎಲೆ ನೋಡಿರಿ ಹಿಂಗೆ ಕಾಣ್ಸಾಕತ್ತೈತಿ. ಸ್ವಲ್ಪ ತೆಳ್ಳಗಿರಬೇಕು, ಜಾಸ್ತಿ ದಪ್ಪನೂ ಇರಬಾರ್ದು, ಜಾಸ್ತಿ ತೆಳ್ಳಗೂ ಇರಬಾರ್ದು. ಜಾಸ್ತಿ ತೆಳ್ಳಗಿತ್ತಂದ್ರೆ ಅದು ಹರಿದು ಬಂದುಬಿಡ್ತೈತಿ, ಜಾಸ್ತಿ ದಪ್ಪ ಇತ್ತಂದ್ರೆ ಟೇಸ್ಟ್ ಒಳಗೆ ರಬ್ಬರಿ ರಬ್ಬರಿ ಟೇಸ್ಟ್ ಬರ್ತೈತಿ. ಹೀಗಾಗಿ ಒಂದು ಸ್ವಲ್ಪ ಮೀಡಿಯಮ್ ಸೈಜ್ನಾಗ ನೀವು ಲಟ್ಟಿಸ್ಕೊಂಡ್ರೆ ಆಯಿತು. ನೋಡಿ ನಾನು ಎಷ್ಟು ಚಂದ ಹಂಗೆ ಹಾಕ್ಕೊಂಡಿನಿ, ಹಂಗೆ ಹಾಕ್ಕೊಂಡು ಇಟ್ಕೊಂಡಿನಿ ಎಲೆ ಮಾಡಿಕೊಂಡು. ಆಮೇಲೆ ಅದು ನಂದು ಕಂಪ್ಲೀಟ್ಲಿ ತಣ್ಣಗಾಗಿತ್ತು. ಹೀಗಾಗಿ ನಾನೇನು ಮಾಡಿದೆ, ಮಸ್ತ್ ಅದ್ರೊಳಗೆ ಚೀಸ್ ಹಾಕ್ಕೊಂಡೆ. ನಿಮಗೆ ಚೀಸ್ ಎಷ್ಟು ಇಷ್ಟ ಆಯ್ತೈತಿ ಅಷ್ಟು ಹಾಕ್ಕೋಬೋದು. ನಾನಿಲ್ಲಿ ಒಂದು ಚೀಸ್ ಕ್ಯೂಬ್ನ ಹಾಕ್ಕೊಂಡಿನಿ. ಹಾಕ್ಕೊಂಡು ಹೆಂಗೆ ಫಿಲ್ಲಿಂಗ್ ಮಾಡ್ತೀನಿ ಅದೆಲ್ಲ ನಿಮಗೆ ತೋರಿಸ್ತೀನಿ ನೋಡಿರಿ. ಹೆಂಗೆ ನಾವು ಕಡಬ್ ಫಿಲ್ಲಿಂಗ್ ಮಾಡ್ತೀವಲ್ಲ ಹಂಗೆ ಮಾಡಿಕೊಂಡೆ. ಹಂಗೆ ಮಾಡಿಕೊಂಡು ಇದನ್ನು ಹಿಂಗೆ ಮಾಡಿ ಹಿಂಗೆ ರೋಲ್ ಮಾಡ್ಕೊಂಬಿಡ್ಬೇಕಷ್ಟೇ. ನೋಡ್ರಿ ಇಲ್ಲಿ ಈಗ ಹಿಂಗೆ ರೋಲ್ ಮಾಡಿಕೊಂಡ್ರೆ ರೆಡಿ ಆಗ್ತೈತಿ. ನಿಮಗೆ ಗೊತ್ತಾಗಿಲ್ಲ ಅಂತಂದ್ರೆ ನಾನು ಇನ್ನೊಂದು ಸತಿ ಕೂಡ ತೋರಿಸ್ತೀನಿ ನೋಡಿರಿ.
ಹಿಂಗೆ ಮಾಡಿಕೊಂಡು ನಿಮಗೆ ಫಿಲ್ಲಿಂಗ್ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು, ನಿಮಗೆ ಬೇಕಿತ್ತಂದ್ರೆ ಇಲ್ಲಿ ಡಿಸೈನು ಕೂಡ ನೀವು ಮಾಡ್ಕೋಬೋದು. ಅದನ್ನು ಕೂಡ ಇಲ್ಲಿ ಈ ಸದ್ಯ ಮಾಡ್ಕೊಂಡ್ರೆ ಹಿಂಗೆ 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 ಲೇಯರ್ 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 ಥರ ಡಿಸೈನ್ ಆಗ್ತೈತಿ. ಸೇಮ್ ಹೋಟೆಲ್ 5 ಸ್ಟಾರ್ ಹೋಟೆಲ್ನಾಗೆಲ್ಲ ಕಾಸ್ಟ್ಲಿ ಕಾಸ್ಟ್ಲಿ ಕೊಟ್ಟು ತಿನ್ನೋದಕ್ಕಿಂತ ಮನೆ ಒಳಗೆ ಹಿಂಗೆ ಮಾಡಿಕೊಟ್ರೆ ಏನೋ ಕಾಸ್ಟ್ಲಿ ಹೋಟೆಲಿಂದ ತರಿಸ್ಯಾರ ಅಂಥೇಳಿ ನಿಮಗೆ ಅಂದ್ರೆ ಮನೆ ಒಳಗೆ ಯಾರೇ ಗೆಸ್ಟ್ ಬಂದಿದ್ರು ಅವ್ರಿಗೆ ಹಿಂಗೆ ಫೀಲಿಂಗ್ ಬಂದುಬಿಡ್ತೈತಿ. ನೀವು ಮನೆ ಒಳಗೆ ಮಾಡ್ಬೋದು. ಆಮೇಲೆ ನಾವೊಂದು ಇಡ್ಲಿ ಪಾತ್ರೆ ತೊಗೊಂಡಿನಿ. ನಿಮ್ಮ ಬಲ್ಲಿ ಸ್ಟೀಮರ್ ಇತ್ತಂದ್ರೆ ಸ್ಟೀಮರ್ ಒಳಗೆ ಕೂಡ ಹಾಕ್ಕೊಂಡು ಎಲ್ಲ ಒಂದು ಸ್ವಲ್ಪ ಎಣ್ಣೆ ಸವರಿ ನಾನು ಹಾಕ್ಕೊಂಡು ಒಂದು 10ರಿಂದ 15 ನಿಮಿಷ ನಾನು ಚೆಂದಂಗೆ ಸ್ಟೀಮ್ ಮಾಡಿಕೊಂಡೆ. ನೋಡಿರಿ ಮಸ್ತಾಗೈತಿ. ನೋಡಿರಿ ಎಲ್ಲ ಕಡೆಯೂ ಇದು ಕುಕ್ ಆಗೈತಿ. ಅದನ್ನು ನಾನು ಮಯೋನೀಸ್ ಇಲ್ಲಂತಂದ್ರೆ <clears throat> Schezwan chutney ಜೊತೆ ತಿಂದ್ರೆ ಮಸ್ತ್ ಟೇಸ್ಟ್ ನೋಡಿರಿ. ಹೋಟೆಲ್ ಒಳಗಿನ ನೀವು ನೆನಪೇ ಹಾರಿಬಿಡ್ತೀರಿ, ಅಷ್ಟು ಟೇಸ್ಟ್ ಮನೆಯೊಳಗೆ ಸಿಗ್ತೈತಿ. ನೋಡಿರಿ ಒಳಗಿನ ಫಿಲ್ಲಿಂಗ್ ಹ್ಯಾಂಗಿತ್ತು ಅಂಥೇಳಿ ನೋಡಿರಿ. ಈಗ ಎಲ್ಲ ಕಡೆನೂ ಫಿಲ್ಲಿಂಗ್ ಮಸ್ತ್ ಹೋಗಿತ್ತು, ಟೇಸ್ಟ್ ಅಂತೂ ಭಾರಿ ಇತ್ತು ನೋಡಿರಿ. ಒಂದ್ಸತಿ ನೀವು ಟ್ರೈ ಮಾಡಿ ನಿಮ್ಗೆ ಹೆಂಗೆ ಅನಿಸ್ತು ರೆಸಿಪಿ ಅಂತ ಹೇಳ್ರಿ. ಎಲ್ಲರಿಗೂ ವೀಡಿಯೋ ಯೂಸ್ಫುಲ್ ಆಗೈತೆ ಅಂತ ಅನ್ಕೊಂತೀನಿ ರೀ. ಯೂಸ್ಫುಲ್ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಹೀಗೆ ಮತ್ತೆ ಇನ್ನೊಂದು ವಿಡಿಯೋನ ಸಿಗ್ತೀನಂತ್ರಿ. ಅಲ್ಲಿವರೆಗೂ ಬಾಯ್.